ಹಲಗೂರಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ 2023-24ನೇ ಸಾಲಿನ ಸಾಂಸ್ಕೃತಿಕ, ಕ್ರೀಡಾ, ರಾಷ್ಟ್ರೀಯ ಸೇವಾ ಯೋಜನೆ ಚಟುವಟಿಕೆಗಳ ಸಮಾರಂಭದ ಸಮಾರೋಪ ಸಮಾರಂಭ ಮತ್ತು ತೃತೀಯ ಪದವಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ವಿಜೃಂಭಣೆಯಿಂದ ಜರುಗಿತು. ಕಾರ್ಯಕ್ರಮಕ್ಕೆ ಅಲಗೂರು ಪ್ರಥಮ ದರ್ಜೆ ಕಾಲೇಜಿನ ಆಂಗ್ಲ ವಿಭಾಗದ ಎಂಎಸ್ ಮಹೇಶ್ ಬಾಬು ಅವರು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಶಾಲಾ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡುವಾಗ ರಾಷ್ಟ್ರೀಯ ಸೇವಾ ಸಮಿತಿಯ ಯೋಜನೆ ಸೇರಿಕೊಂಡು ವಿದ್ಯಾರ್ಥಿಗಳು ಸಾಮಾಜಿಕ ಸೇವೆ ಮಾಡುವುದರಿಂದ ಅದು ನಿಮ್ಮ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕವಾಗಲಿದೆ ಎಂದು ತಿಳಿಸಿದರು. ಪ್ರಾಂಶುಪಾಲರಾದ ಆಲಂಗೂರು ಮಂಜುನಾಥ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಕಾಲೇಜಿನಲ್ಲಿ ನಡೆಸಿದ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು ಮತ್ತು ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಿತು. ಇನ್ನು ಈ ವೇಳೆ ಕಾರ್ಯಕ್ರಮದಲ್ಲಿ ಕನ್ನಡ ವಿಭಾಗದ ಎನ್ಎಸ್ ಶಂಕರೇಗೌಡ, ಸಾಂಸ್ಕೃತಿಕ ಸಮಿತಿ ಸಂಚಾಲಕರಾದ ಸುಧಾ ಬಿದರಿ, ಸಿಬಿ ಜಗದೀಶ್, ಭರತ್ರಾಜ್ ಅರಸ್, ಚಂದ್ರು ಕುಮಾರಸ್ವಾಮಿ, ಸಂತೋಷ್ ನಾಯಕ್ ಮತ್ತು ಹಲವರಿದ್ದರು.
ರೀತಿಯಲ್ಲಿಯೂ ಕೂಡ ನೀವು ಸನ್ನದ್ಧರಾಗಬೇಕು. ಈ ಸಮಾಜ ನಿಮ್ಮನ್ನ ಆಹ್ವಾನಿಸ್ತಾ ಇದೆ, ಈ ವ್ಯವಸ್ಥೆ ನಿಮ್ಮನ್ನ ಕರೀತಾ ಇದೆ, ಈ ಸಿಸ್ಟಮ್ ನಿಮಗೆ welcome ಅನ್ನ ಮಾಡ್ತಾ ಇದೆ. ಈ ಒಂದು ವ್ಯವಸ್ಥೆಯಲ್ಲಿ ನೀವು ಯಾವ ರೀತಿಯಾದಂತಹ ಬದುಕನ್ನು ಆಯ್ಕೆ ಮಾಡ್ಕೊಳ್ತೀರಿ? ನೀವು ಒಂದು ವೇಳೆ ಕಾನೂನಿನ ಪದವಿಯನ್ನು ಪಡಿಬೇಕಾದ್ರೆ ಲಾ ಕಾಲೇಜ್ಗೆ ಹೋಗ್ತೀರಿ. ನೀವೊಂದು ವೇಳೆ ಮಾಸ್ಟರ್ ಡಿಗ್ರಿಯನ್ನು ಪಡ್ಕೊಳ್ಬೇಕಾದ್ರೆ ಈ ವಿಶ್ವವಿದ್ಯಾನಿಲಯದ ಶೈಕ್ಷಣಿಕ ಕೇಂದ್ರಗಳಿಗೆ ಹೋಗ್ತೀರಿ. ನೀವೊಂದು ವೇಳೆ ವ್ಯಾಪಾರವನ್ನು ಆಯ್ಕೆ ಮಾಡ್ಕೊಂಡ್ರೆ ಟ್ರೇಡ್ ಅಂಡ್ ಕಾಮರ್ಸ್ ಕಡೆ ಹೋಗ್ತೀರಿ. ನೀವೊಂದು ಕಡೆ ರಾಜಕೀಯವನ್ನು ಆಯ್ಕೆ ಮಾಡ್ಕೊಂಡ್ರೆ ರಾಜಕಾರಣಿಗಳಾಗ್ತೀರಿ. ನಿಮ್ಮಲ್ಲಿ ಯಾರು MLA ಆಗ್ತಾರೆ ನಮಗೆ ಗೊತ್ತಿಲ್ಲ, ನಿಮ್ಮಲ್ಲಿ ಯಾರು ಲೋಕಸಭಾ ಸದಸ್ಯರುಗಳಾಗ್ತಾರೆ ನಮಗೆ ಗೊತ್ತಿಲ್ಲ.